ಲೋಕಸಭೆ ಚುನಾವಣೆ ಸಮೀಪ ಆಗುತ್ತಿದ್ದ ಹಾಗೆ ಹಲವರು ಮುನ್ನೆಲೆಗೆ ಬಂದಿದ್ದಾರೆ. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಹಾವೇರಿಯ ಅಪರೂಪದ ಅಭ್ಯರ್ಥಿಯಾಗಿ ನಾಗನಗೌಡ ಶಿವನಗೌಡ ನೀರಲಗಿ ಪಾಟೀಲ್ ಅವರು ಸದ್ದಿಲ್ಲದೆ ಪ್ರಚಾರವನ್ನು ಆರಂಭಿಸಿದ್ದಾರೆ. ಭಾರತೀಯ ಜನತಾ ಪಕ್ಷ ಸದ್ದಿಲ್ಲದೆ ಇವರನ್ನು ಅಭ್ಯರ್ಥಿ ಮಾಡಿದ್ದಾರಾ ಎಂಬ ಸಂಶಯ ಹಲವರನ್ನು ಕಾಡುತ್ತಿದೆ. ಸಾವಿರಾರು ಕಾರ್ಯಕರ್ತರನ್ನ ಪ್ರತಿದಿನವೂ ಊರೂರು ಅಲೆದು ಭೇಟಿಯಾಗುತ್ತಿರುವ ನಾಗನಗೌಡ ಶಿವನಗೌಡ ನೀರಲಗಿ ಪಾಟೀಲ್ ಅವರು ಈ ಬಾರಿ ಭಾರತೀಯ ಜನತಾ ಪಕ್ಷದ ಹಾವೇರಿ ಅಭ್ಯರ್ಥಿ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಎಂಬ ಮಾತುಗಳು ಕೂಡ ಕೇಳಿಬರುತ್ತಿವೆ. ಹೀಗಾಗಿಯೇ ಪ್ರತಿ ಊರಿಗೆ ತೆರಳುತ್ತಿರುವ ಪಾಟೀಲರು ಕಾರ್ಯಕರ್ತರನ್ನ ಭೇಟಿಯಾಗಿ ಮೋದಿಯವರ ಕಾರ್ಯವನ್ನು ವಿವರವಾಗಿ ಹೇಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಲಕ್ಷಾಂತರ ಕರಪತ್ರಗಳನ್ನು ಮುದ್ರಿಸಿ ಪ್ರತಿಯೊಂದು ಕಾರ್ಯಕರ್ತರ ಮನೆ ಮನೆಗೆ ತಲುಪಿಸುವುದರಲ್ಲಿ ನಿರತರಾಗಿದ್ದಾರೆ. ಹೀಗಾಗಿ ನೀರಲಗಿ ಪಾಟೀಲರು ಭಾರತೀಯ ಜನತಾ ಪಕ್ಷದ ಅಚ್ಚರಿ ಅಭ್ಯರ್ಥಿಯಾಗಿ ಹೊರಹೊಮ್ಮುವುದು ನಿಶ್ಚಿತ ಎಂದು ಹೇಳಲಾಗ್ತಿದೆ.
ತಂದಂತ ಯಾವ ಒಬ್ಬ ವ್ಯಕ್ತಿ ಅಂತಂದ್ರ ಬಿಜೆಪಿ ಪಕ್ಷದ ನಮ್ಮ ನರೇಂದ್ರ modi ಸರ್ಕಾರ ಬಂದಾದ್ಮೇಲೆ ನರೇಂದ್ರ modi ಜಾತ್ಯತೀತ ಅನ್ನದೇ, ಯಾವ ಪಂಗಡಗಳ ಅನ್ನದೇ ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ತುಳಿತಕ್ಕೆ ಒಳಗಾಗಂತ ಆರ್ಥಿಕವಾಗಿ ಹಿಂದುಳಿದಂತ ಜನರಿಗೆ ಅನುಕೂಲ ಮಾಡಿದಂತ ಈ ಸರ್ಕಾರದ ಬಿಜೆಪಿ ಸರ್ಕಾರದ ಮೋದಿಯವರ ಬಲವೇ ಕೈಯನ್ನು ಇನ್ನೂ ನಾವು ಬಲಪಡಿಸಬೇಕಾಗಿದೆ. ಇವತ್ತ ನಂಬರ್ ಗೇಮ್ ಹೆಚ್ಚಿಗೆ ಇದೆ. ಇನ್ನೂ ಕೆಲವೊಂದು ಕಾನೂನುಗಳನ್ನ, ರೈತರ ಪರವಾದಂತ ಕಾನೂನುಗಳನ್ನ ತರಬೇಕಾಗಿದೆ, ಕಾರ್ಮಿಕರ ಕಾನೂನುಗಳನ್ನ ತರಬೇಕಾಗಿದೆ. ಅದಕ್ಕೋಸ್ಕರ ಕೆಲವೊಂದು ಥರ್ಡ್ ಟೂ ಥರ್ಡ್ ಮೆಜಾರಿಟಿ ಬೇಕ ಬರ್ಬೇಕಾಗ್ತೈತೆ. ಅವಾಗ ಆ ಟೂ ಟೂ ಥರ್ಡ್ ಮೆಜಾರಿಟಿ ಬರೋಗೋಸ್ಕರ ನಾಲ್ಕುನೂರ ಇಪ್ಪತ್ತೈದು ಮೂವತ್ತು ಸೀಟ್ ಬಂದು ಅಂದ್ರೆ.
ನಾಗನಗೌಡರು ಒಂದು ಒಳ್ಳೆಯ ವಿಚಾರವನ್ನು ಮತ್ತು ಒಳ್ಳೆಯ ಸುದ್ದಿ ಅನ್ನ ಪ್ರಕಟಣೆ ಮಾಡ್ಲಕ್ಕ ತಾರ. ಅವ್ರಿಗೇನು ಒಳ್ಳೇದಾಗಲಿ ಮತ್ತು ಅವ್ರಿಗೆ ಅವ್ರ ಆಸೆಯಂತೆ ಒಳ್ಳೊಳ್ಳೆ ವಿಚಾರ ಇಟ್ಕೊಂಡು ಈ ಸುದ್ದಿ ಪ್ರಚಾರ ಮಾಡಾಕುಂತಾರ. ಈ ಸುದ್ದಿ ಯಶಸ್ವಿ ಆಗಲಿ, ಅವ್ರಿಗೆ ಟಿಕೆಟ್ ಭಾರತೀಯ ಜನತಾ ಪಾರ್ಟಿಯಿಂದ ಟಿಕೆಟ್ ಸಿಗಲಿ. ನಮ್ಮ ಕೈಲಾದದ್ದು ನಾವು ಪ್ರಯತ್ನ ಮಾಡಿ ಅವ್ರ ಟಿಕೆಟ್ ಕೊಡೋ ಪ್ರಯತ್ನ ಮಾಡ್ಸೋಣ, ಅವರು ಮಾಡಲಿ ಅಂತ ಹೇಳಿ ಅವ್ರಿಗೆ ಒಳ್ಳೇದಾಗಲಿ, ಟಿಕೆಟ್ ಸಿಗಲಿ, ಜಯ ಆಗಲಿ ಅಂತೇಳಿ ನನ್ನ ಮಾತು.